Sir, welcome to Hallikar Adda ಚಾನಲ್ಗೆ ಸರ್.
Welcome sir.
ಮೊದಲು ನಾವು ನಿಮಗೆ ಶುಭ ಕೋರ್ತೀವಿ, ಯಾಕಂದ್ರೆ andhra pradesh ಇಲ್ಲಿವರೆಗೂ ಬಂದು ಶ್ರಮ ಹಾಕಿ ಒಂದು ಈ ಕರ್ನಾಟಕ ರೇಸ್ಗಳಲ್ಲಿ ಭಾಗವಹಿಸ್ತೀರಾ, ಅದಕ್ಕೆ ನಿಮ್ಮ ನಮಗೆ ಕರ್ನಾಟಕ ಜನತೆ ಕಡೆಯಿಂದ ನಿಮಗೆ ಶುಭ ಕೋರ್ತೀವಿ ಸರ್. ಈ ಒಂದು ರೇಸ್ಗೆ ಸರ್ ತುಂಬ ದೂರದಿಂದ ಕೂಡ ಬಂದಿದ್ದೀರಾ. ಈ ಮುಂಚೆ andhra pradesh ಎಷ್ಟೆಷ್ಟು ಪ್ರೈಸ್ ಮಾಡಿದೆ ಅದನ್ನು ಒಂದು ಸ್ವಲ್ಪ ವಿವರ ಕೊಡಿ ಸರ್. ನಿಮ್ಮ ಹೆಸರು ಮತ್ತು ನಿಮ್ಮ ರಾಸಿನ ಹೆಸರು ಎರಡು ಹೇಳಿ ಸರ್.
ಹೆಸರು ಹೇಳ್ಬೇಕಾ ಸರ್?
ಹಾಂ, ನಿಮ್ಮ ಹೆಸರು ಮತ್ತು ಎತ್ತುಗಳು.
ನಮ್ಮ ಹೆಸರು ಸುರೇಶ್ ಸರ್, ಹಿಡಿಮಾ andhra. ಒಂದು
ನಮ್ಮ ಹೆಸರು ವಿನಯ್ ಸರ್, ನಮ್ದು andhra. ನಮ್ಮ ಹೆಸರು ಬನ್ನಿ ಸರ್, ನಮ್ದು andhra. ಇದು ಲಕ್ಷ, ಅದು ಬಿಳಿಗಿರಿ.
ಸರ್, andhra ಎಷ್ಟು ರೇಸ್ಗಳಲ್ಲಿ ಭಾಗವಹಿಸಿದ್ದೀರಾ ಸರ್?
ಒಂದು ಒಂದು ಹತ್ತು ಕಡೆ ಹಾಕಿದೆ ಪ್ರೈಸ್,
ಎಷ್ಟು ಪ್ರೈಸ್ನ ಮಾಡಿಕೊಟ್ಟಿದೆ ಸರ್? ಹತ್ತು.
ಒಂದು ನಾಲ್ಕು ಪ್ರೈಸ್ ಆಗಿದೆ.
ತುಂಬ ಹೈಯೆಸ್ಟ್ ಕ್ಯಾಶ್ ಪ್ರೈಸು ಎಲ್ಲಿ ಮಾಡಿಕೊಟ್ಟಿದೆ ಸರ್?
ಇಲ್ಲಿ ನಮ್ಮ ನಿಡಿಮಾಮಿಡಿಯನ್ನು andhra ಬೆಲೆ ತಗೊಂಡು ಪ್ರೈಸ್ ಆಗಿದೆ, ಪ್ರೈಸ್ ಆಗಿದೆ ಗೋಲ್ಡ್.
ಸರ್, ಈ ಎರಡು ಎತ್ತುಗಳನ್ನ ಎಷ್ಟು ಅಮೌಂಟನ್ನು ಕೊಟ್ಟು ತಂದಿದ್ದೀರಿ ಸರ್ ನೀವು?
ಇದು ಒಂದು ಲಕ್ಷ ತಗೊಂಡು ಬಂದಿದೆ, ಅದು ಒಂದೂವರೆ ತಗೊಂಡು ಬಂದಿದೆ ಅದು.
ಸರ್, ಈಗ andhra ರೇಸಿಗೂ ಮತ್ತು ಕರ್ನಾಟಕ ರೇಸಿಗೂ ಸಾಕಷ್ಟು ವ್ಯತ್ಯಾಸಗಳನ್ನ ನಾವು ಕಾಣ್ತೀವಿ. ನಿಮಗೆ ಇಲ್ಲಿಯ ರೇಸಿಗೂ ಮತ್ತು ಅಲ್ಲಿಯ ರೇಸ್ಗೂ ಯಾವ ರೇಸ್ಗಳು ತುಂಬ ಖುಷಿ ಕೊಡುತ್ತೆ ಸರ್?
ಯಾಕಂದರೆ ಇಲ್ಲಿ ಕರ್ನಾಟಕಲ್ಲೇ ಬರಬೇಕು, ಗಾಡಿ ಹೊಡಿಬೇಕು, ಅದು ಪ್ರೈಸ್ ಗೆದ್ದಬೇಕನ್ನೇ ನನಗೆ ಆಸೆ. ಇಲ್ಲಿಗೆ
ಎಷ್ಟು ವರ್ಷದಿಂದ ಕರ್ನಾಟಕ ರೇಸ್ಗಳಲ್ಲಿ ಭಾಗವಹಿಸ್ತಿದ್ದೀರಾ ಸರ್?
ಓ ಮೂರು ವರ್ಷ ಬರ್ತಾ ಇದೆ ಸರ್.
ಮೂರು ವರ್ಷದಿಂದ ಕರ್ನಾಟಕ ರೇಸಲ್ಲಿ ಭಾಗವಹಿಸ್ತಿದ್ದೀರಾ.
ಹ್ಞೂ
ಯಾವ್ದಾರ ಪ್ರೈಸ್ ಮಾಡಿಕೊಟ್ಟಿದ್ದುಂಟಾ ಸರ್ ಕರ್ನಾಟಕದಲ್ಲಿ?
ಇಲ್ಲಿ ಕರ್ನಾಟಕದಲ್ಲಿ ಪ್ರೈಸ್ ಆಗಿಲ್ಲ ಸರ್.
ಸರ್, ಇವತ್ತಿನ ರೇಸ್ ನಡೀತಾ ಇದೆ, ತುಂಬ ಓಪನ್ ಇಟ್ಕೊಂಡಿದ್ದೀರಾ, ಏನು ಅನ್ಸುತ್ತೆ ಸರ್ ಇವತ್ತಿನ ರೇಸ್ ಬಗ್ಗೆ?
ಹಾಂ, ನನಗೆ ಚೆನ್ನಾಗೈತೆ sir prize. First round pass ಆಯಿತು, ಎರಡನೇ ರೌಂಡ್ ಬೈ ಸಿಕ್ಕಿತ್ತು, ಮೂರನೇ ರೌಂಡು ಡೆವಿಲು ಸಿಪಾಯಿ ಹಾಕಿದೆ ಆಪೋಸಿಟ್ಟು. ಒಂಚೂರು ಅಜ್ಜ ಅಜ್ಜಿಯಲ್ಲೇ ಹೋಗ್ತು, ಸೋಲ್ತು. ಅದಕ್ಕೆ ಸರ್
ಸರ್, ಈಗ ನೀವು ತುಂಬ ದೂರಗಳಿಂದ ಎಲ್ಲ ಬಂದಿರ್ತೀರಾ, ಆ ಒಂದು ಸಪೋರ್ಟ್ ಯಾವುದಿದೆ ಸರ್? ನಿಮ್ಮ ಫ್ರೆಂಡ್ ಸರ್ಕಲ್ ಆಗಲಿ ಫ್ಯಾಮಿಲಿ ಆಗಲಿ ಯಾವ ರೀತಿ ಒಂದು ಸಪೋರ್ಟ್ನ ತೋರಿಸ್ತಾರೆ ಸರ್?
ಸಪೋರ್ಟು ಇಲ್ಲಿ ಯಾರು ನಮ್ಮ ಫ್ರೆಂಡ್ ಇದ್ದಾರೆ ಸರ್, ಇಲ್ಲಿ ಇದ್ದಾರೆ ಸರ್ ಇಲ್ಲಿ. ಹೌದು.
ಈಗ ಸರ್, andhra ನೀವು ರೇಸ್ಗಳಿಗೆ ಬಿಡ್ತಾ ಇರ್ತೀರಲ್ವಾ, ಆಗ ಹಿಂದಿನ ದಿನ ಅದಕ್ಕೆ ಟ್ರೈನಿಂಗು ಅವು ಎಲ್ಲ ಏನಾರು ಮಾಡೋದುಂಟಾ ಸರ್?
ಹಾಂ, ಟ್ರೈನಿಂಗು ಈಜು ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ವಾಕಿಂಗ್ ಮಾಡ್ತೀವಿ.
ಏನೇನು ಫುಡ್ಗಳನ್ನ ಕೊಡ್ತೀರಾ ಸರ್?
ಇದು ಹಾಲು, ಮೊಟ್ಟೆ, ಬಲೆನ, ಎಣ್ಣೆ ಕೊಡ್ತೀವಿ ಸರ್.
ಸರ್, ಈಗ ರೈಡರ್ಗಳು, ಕರ್ನಾಟಕದ ರೈಡರ್ಗಳು ಇಲ್ಲಿ ನಿಮ್ಮ ಎತ್ತುಗಳನ್ನ ಹೊಡಿತಾರ ಅಥವಾ andhra ರೈಡರ್ಗಳನ್ನ ಕರ್ಕೊಂಬಂದಿರ್ತೀರಾ ಸರ್?
ಇಲ್ಲ ಸರ್, ನಾವೇ ಹೊಡಿಯೋದು ಸರ್.
ನೀವೇ ಹೊಡಿತೀರಾ ರೈಡರ್? ಅಂದರೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಸರ್ ಒಂದು ರೈಡಿಂಗ್ ಮಾಡೋದ್ರಲ್ಲಿ?
ನನಗೆ ಒಂದು ಐದು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಸರ್ ನನಗೆ.
ಐದು ವರ್ಷದಿಂದ ಹೊಡಿ. ಯಾವ ಯಾವ ಎತ್ತುಗಳಿಗೆ ರೈಡ್ ಮಾಡಿದ್ದೀರಾ ಸರ್ ನೀವು?
ಅವು ಲಕ್ಷ್ಯ, ಬಿಳಿಗಿರಿ, ಆರ್ಯ, ಬ್ರ್ಯಾಂಡು, ದೇವ, ಕಾಜಲು, ರಾಕಿ, ಬುಲೆಟು ಎಲ್ಲ ಹೊಡೆದಿದೆ ಸರ್.
ಸರ್, ಈ ಒಂದು ರೇಸ್ಗಳಲ್ಲಿ ನಾನು ಬರಬೇಕು, ಭಾಗವಹಿಸಬೇಕು ಅನ್ನೋವಂಥ ಒಂದು ಪ್ರೀತಿ ಯಾಕೆ ಸರ್ ನಿಮಗೆ?
ಏನೋ ಪ್ರೀತಿ ಸರ್, ಇಲ್ಲಿ ಕರ್ನಾಟಕಲ್ಲೇ ಪ್ರೈಸ್ ಗೆದ್ದಬೇಕನ್ನೋ ಪ್ರೀತಿ.
ಹೇಗನ್ಸುತ್ತೆ ಸರ್ ಈಗ ಕರ್ನಾಟಕದ ಜನತೆ ಯಾವ ರೀತಿ ನಿಮ್ಮ ಜೊತೆ ಒಡನಾಟ ವರ್ತಿಸ್ತಾರೆ ಸರ್ ಇಲ್ಲಿ ರೇಸ್ಗಳಲ್ಲಿ?
ಚೆನ್ನಾಗೈತೆ ಸರ್. ಅವರು ನಾವು ಹೊಡಿತೀವಿ ನಾವು ಹೊಡಿತೀವಿ ಅನ್ನೋ ಗಾಡಿ ಬರ್ತಾರೆ ಅವರು, ಇಲ್ಲ ನಾವೇ ಹೊಡಿತೀವಿ ಅನ್ನೋ ಹೇಳಿ ಹೇಳಿದೆ ಸರ್ ಅವ್ರಿಗೆ.
ಸರ್, Andhra ದ ರೇಸ್ಗೂ ಮತ್ತು ಕರ್ನಾಟಕದ ರೇಸ್ಗೂ ಏನಾರು ವ್ಯತ್ಯಾಸಗಳು ಕಾಣಿಸುತ್ತಾ ಸರ್ ನಿಮಗೆ?
ಏನಿಲ್ಲ ಸರ್, ನಮ್ಮ ಸೈಡು ಒಂದೇ, ಇಲ್ಲಿ ಇಲ್ಲಿ ಕರ್ನಾಟಕಲ್ಲಿ ಒಂದೇ ಸರ್.
ಅಂದರೆ ಈಗ ಕರ್ನಾ ಆಂಧ್ರ ಪ್ರದೇಶದಲ್ಲಿ ನಡೆಯುವಂಥ ರೇಸ್ಗಳು ಏನಾರ ಅಂದರೆ ಪಿಚ್ಚು ಅಥವಾ ಆರ್ಗನೈಸರ್ಸ್ ಆ ರೀತಿ ಬೇರೆ ಥರ ಏನಾರು ವ್ಯತ್ಯಾಸಗಳಿರುತ್ತೆ ಇಲ್ಲ ಎಲ್ಲ ಆ್ಯಸ್ it is ಇರುತ್ತೆ?
ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಜನ ಹೊಲಕ್ಕೆ ಬರಲ್ಲ ಸರ್. ನಮ್ಮ ಸೈಡು ಜನ ಹೊಲಕ್ಕೆ ಬರ್ತಾರೆ ಸರ್ ಜನ, ಅದೇ ವ್ಯತ್ಯಾಸ ಅಷ್ಟೇ. ಇಲ್ಲಿ ಸೆನ್ಸಾರ್ ಇರ್ತದೆ, ನಮ್ಮ ಸೈಡ್ ಸೆನ್ಸಾರ್ ಇಲ್ಲ ಇಲ್ಲ ಇಲ್ಲ
ಸೆನ್ಸರ್ ಇರೋದಿಲ್ಲ ಸರ್. ಈಗ ಎಷ್ಟು ಹಲ್ಲುಗಳನ್ನು ಹೊಂದಿದೆ ಸರ್ ಈಗ?
ಸರ್. ಇದು ಆರರಿಂದ ಬಾಯಿಗೂಡಿದೆ, ಇದು ಅದು ಬಾಯಿಗೂಡಿದೆ ಸರ್.
ಹ್ಞೂ ಸರ್, ಈ ಒಂದು ಸಂದರ್ಭ ಈಗ ನೀವು ಪ್ರೈಸಸ್ನ ಗೆದ್ದಿ ಊರಿಗೆ ಹೋಗೋಂಥ ಸಂದರ್ಭದಲ್ಲಿ ಆ ಊರಿನ ಸೆಲೆಬ್ರೇಷನ್ ಯಾವ ರೀತಿ ಇರುತ್ತೆ ಸರ್?
ಸೆಲೆಬ್ರೇಷನ್ ಏನಿಲ್ಲ ಸರ್.
ಈಗ ರೇಸ್ಗೆ ಬಿಡೋದು ಮುಂಚೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪೂಜೆ ಮಾಡ್ಕೊಂಡು ಬರೋದು ಆ ಥರ ಏನಾರು ಪದ್ಧತಿ ಇದೆಯಾ ಸರ್ ನಿಮ್ಮಲ್ಲಿ?
ಹಾಂ, ಇದೆಯಾ ಸರ್.
ಯಾವ ದೇವರಿಗೆ ಜಾಸ್ತಿ ಹೋಗ್ತೀರಾ ಸರ್?
ಇಲ್ಲಿ ನಿಡಿಮಾಮಿಡಮ್ಮ ಅದೇ ಇದೆಯಾ ಸರ್, ನಮ್ಮ ಊರಲ್ಲಿ ಜಾತ್ರೆ, ಆ ಜಾತ್ರೆ ಮಾಡ್ತಾರೆ, ಅಲ್ಲಿ ದೇವಸ್ಥಾನ ಪೂಜೆ ಮಾಡ್ಕೊಂಡು ಬಂದಿದೆ ಸರ್.
ಸರ್, ಈಗ ರೇಸನ್ನು ಬಿಟ್ಟು ಬೇರೆ ಬೇರೆ ಏನಾರ ಕೆಲಸಕ್ಕೆ ಉಪಯೋಗಿಸ್ಕೊಂತೀರಾ ಸರ್?
ಏನು ಕೆಲಸ ಇಲ್ಲ ಸರ್ ರೇಸ್ಗಳಿಗೆ,
ಏನು ಯಾವುದು ಬೇಸಾಯ ಅವು ಏನೂ ಮಾಡಿಸೋದಿಲ್ಲ ವ್ಯವಸಾಯಕ್ಕೆಲ್ಲ ಸರ್.
ಇಲ್ಲ ಸರ್,
ಈಗ ಫಂಕ್ಷನ್ಗಳಿಗೆ ಇದನ್ನ ಏನಾರ ಇನ್ವೈಟ್ ಮಾಡಿ ಯಾವ್ದಾರು ಫಂಕ್ಷನ್ಗಳಿಗೆ ಕರೆಯೋದು?
ಇನ್ನೂ ಮಾಡಿಲ್ಲ ಸರ್, ಈಗಿನಿಂದ ಮಾಡ್ತೀವಿ ಸರ್.
ಹ್ಞೂ ಈಗ ದೇವಸ್ಥಾನಗಳಿಗಾಗಲಿ ಅಥವಾ ಫಂಕ್ಷನ್ಗಳಾಗಲಿ ನಡೀತಾ ಇರ್ತವೆ, ಅಲ್ಲಿಗೆ ಕರೆದು ಅಲಂಕಾರ ಎಲ್ಲ ಮಾಡಿಸಿ ಒಂದು ಮೆರವಣಿಗೆ ಹೋಗೋಂಥಕ್ಕೆ ಯಾವ್ದಾರ ಇನ್ನು ನಿಮಗೆ ಕರೆದಿದ್ದಾರೆ?
ಹಾಂ, ಇಲ್ಲ ಸರ್, ಈಗಿನಿಂದ ಮಾಡ್ಕೋಬೇಕು ಅನ್ನಿ ಆಸೆ ಸರ್.
ಮೂರು ಜನ ಏನೋ ಕುಡಿತಾರೆ ಅನ್ಕೋಣ ಗಾಡಿ.
Okay sir, thank you sir.
ಸರಿ.